Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲ ನಮ್ಮ ಗುಡುಪಲ್ಲಿ ಬಾಂಧವರಿಗೆ ಮುಂಜಾನೆಯ ಶುಭೋದಯಗಳು. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮರ್ಸಿಡೀಸ್ ಬೆಂಚಿನ ಕೆವಿನ್ ಲಾರೆನ್ಸ್ ಅವರೇ, ಸೆಟ್ರೆಸ್ ಸಂಸ್ಥೆಯ ಮಹೇಂದ್ರ ರೆಡ್ಡಿ ಅವರೇ, ಅನುರಾಗ್ ಕುಶ್ವಾಹ ಅವರೇ, ಸ್ನೇಹ ಅವರೇ, ಸುನೀಲ್ ಕುಮಾರ್ ಅವರೇ ಮತ್ತು ನಮ್ಮ ಗುಡುಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಸುದರ್ಶನ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ನಮ್ಮ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ರಮೇಶ್ ಅವರೇ, PDO Ashwathnarayan ಅವರೇ, ನಿವೃತ್ತ ಶಿಕ್ಷಕರಾದಂಥ ರಾಮಚಂದ್ರಪ್ಪ ಅವರೇ, ಕೃಷ್ಣಾರೆಡ್ಡಿ ಅವರೇ ಮತ್ತು ನಮ್ಮ ಜಾನಪದ ಕಲಾವಿದರು ಆದಂಥ ವೆಂಕಟಾಚಲಪತಿ ಅವರೇ, ಯಾವತ್ತು ಪತ್ರಿಕಾ ಮಾಧ್ಯಮದವರೇ ಹಾಗೂ ಇಲ್ಲಿ ಸೇರ್ತಿರ್ತಕ್ಕಂಥ ನಮ್ಮ ಗುಡುಪಲ್ಲಿ ಗ್ರಾಮದ ಎಲ್ಲ ರೈತ ಬಾಂಧವರೇ, ಮಹಿಳೆಯರೇ ಮತ್ತು ಇತರ ಗಣ್ಯ ವ್ಯಕ್ತಿಗಳೇ. ಸೊ ನನಗೆ ಮೊದಲ ಬಾರಿಗೆ ಶ್ರೀ ನಾರಾಯಣಪ್ಪ ಕಾರ್ಯ ನಿರ್ದೇಶಕರು ಪ್ರಕೃತಿ ಸಂಸ್ಥೆ ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಯಾಕಂದರೆ ಅವರು ಒಂದು ಪ್ರಕೃತಿ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಕಳೆದ ಸಾರನ್ನು ಸಹಿತ ನಾವು ಸೀಗೆಹಳ್ಳಿಯಲ್ಲಿ ಒಂದು ಗಿಡಗಳನ್ನು ನಾಟಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ ಕಳೆದ ವರ್ಷ. ಸೊ ಅದಕ್ಕೆ ಅವ್ರು ನಿನ್ನೆ ನನಗೆ ಫೋನ್ ಮಾಡಿ ಹೇಳಿದ್ರು, ಹೀಗಿದೆ ಸರ್ ಬರಬೇಕು ಅಂಥೇಳಿ. ಸೊ ಆದರೂ ನಾನು ಬೇರೆ ಕಡೆ ಒಂದು ಪ್ರೋಗ್ರಾಮ್ ಫಿಕ್ಸ್ ಆಗಿದ್ದರೂ ಸಹಿತ ಈ ಒಂದು ಅವ್ರು ಮಾಡ್ತಕ್ಕಂಥ ಒಂದು ಕೆಲಸದ ಒಂದು ಉತ್ಸಾಹದಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಆ್ಯಕ್ಚುಲಿ ಮೇನ್ ಆರ್ಗನೈಸರ್ ಯಾರು ಲೀಡರ್ ಅಂತ ಈ ಒಂದು ಕಾರ್ಯಕ್ರಮ ನಡೀಬೇಕು ಅಂತಂದರೆ ಅಥವಾ ಸಸ್ಯಗಳನ್ನು ಒಂದು ಪೂರೈಕೆ ಮಾಡಬೇಕು ವಿವಿಧ ಇಲಾಖೆಗಳ ಜೊತೆಗೆ ಅಂತ ಹೇಳಿದಾಗ ಅವರು ಪ್ರಮುಖರು. ಆದರೆ ಅವರನ್ನೇ ನಾವು ಮೊದಲಿಗೆ ಧನ್ಯವಾದಗಳು ಹೇಳ್ತಾ ಅವರಿಗೆ ಮತ್ತು ಇಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಇನ್ನೂ ಒಂದು ದೇವರು ಶಕ್ತಿಯನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಕೇಳ್ಕೊಳ್ತೇನೆ. ಸೊ ಈ ಒಂದು ಗುಡುಪಲ್ಲಿ ಗ್ರಾಮದ ಚೌಡೇಶ್ವರಿ ದೇವಿಗೆ ಸನ್ನಿಧಾನಕ್ಕೆ ನಾನು ನಮಸ್ಕರಿಸುತ್ತಾ, ಈ ಒಂದು ಪರಿಸರ ವೈಪರೀತ್ಯ ಇರ್ಬೋದು ಅಥವಾ ಅರಣ್ಯೀಕರಣ ಮಾಡ್ತಕ್ಕಂಥದ್ದು. ಸೊ ತಮಗೆಲ್ಲ ಗೊತ್ತು, ನಮ್ಮ KOLAR ಜಿಲ್ಲೆಯಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ಅಂದರೆ ಭಾಳಷ್ಟು ಕೆರೆಗಳಿವೆ, ಸುಮಾರು 6,000ಕ್ಕಿಂತ ಹೆಚ್ಚಿಗೆ ಕೆರೆಗಳು ಇವೆ. ಆದರೆ ಇತ್ತೀಚೆಗೆ ಒಂದು ಮಳೆಯ ಕಡಿಮೆ ಆಗುವ ಕಾರಣದಿಂದಾಗಿ ಆ ಕೆರೆಗಳಲ್ಲಿ ನೀರು ಇಲ್ಲ, ಬತ್ತಿ ಹೋಗ್ತಾ ಇವೆ. ಅಷ್ಟೇ ಅಲ್ಲ, ಕೆರೆಗಳನ್ನು ಒತ್ತುವರಿ ಮಾಡ್ತಾ ಇದ್ದಾರೆ ಮತ್ತು ಕೆರೆಗಳನ್ನು ಒತ್ತುವರಿ ಮಾಡಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸೊ ಇಂಥ ಒಂದು ಹಲವಾರು ಅಂದರೆ ಭಾಳಷ್ಟು ಕೆರೆಗಳನ್ನು ಹೊಂದಂಥ ಈ ಒಂದು ಜಿಲ್ಲೆಯಲ್ಲಿ ನಾವು ಈ ಒಂದು ಬರಗಾಲದ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಹಲವಾರು ಇರ್ಬೋದು. ಅಂದರೆ ಹವಾಮಾನ ವೈಪರೀತ್ಯ ಅಂತ ಹೇಳ್ತೇವೆ, ಅರಣ್ಯವನ್ನು ಕಡಿದು ನಾಶಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣದಿಂದ ಈ ಒಂದು ಮಳೆಯ ಅಭಾವ ಆಗಿದೆ ಅಂತ ನನ್ನ ಒಂದು ಅನಿಸಿಕೆ. ಇತ್ತೀಚೆಗೆ ನೋಡಿರ್ಬೋದು ನಾವು ಮೊನ್ನೆ ಜುಲೈ ಮತ್ತು ಜೂನ್ ತಿಂಗಳಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಇರ್ಬೋದು, ಮಂಗಳೂರು ಇರ್ಬೋದು ಅಥವಾ ಮಡಿಕೇರಿ ಒಂದು ಭಾಗಗಳಲ್ಲಿ ಭಾಳಷ್ಟು ಮಳೆಯಾಗಿ, ಇವನ್ ಕೇರಳದಲ್ಲಿ ಸಹಿತ ಮಳೆಯಾಗಿ ಗುಡ್ಡ ಒಂದು ಮಣ್ಣು ಜಾರಿ ಒಂದು ಕೆಲಸ ಒಂದು ಕೃತ್ಯಗಳು ಸಹಿತ ನಡೆದವು. ಸೊ ಇದಕ್ಕೆ ಕಾರಣ ಆ ಒಂದು ಅವೈಜ್ಞಾನಿಕವಾದಂಥ ಒಂದು ಕೆಲಸಗಳು ಇರ್ಬೋದು ಅಥವಾ ಒಂದು ಮಾನವನ ಅತಿಯಾಸ ಒಂದು ಆಸೆ ಇರ್ಬೋದು. ಯಾಕೆಂದರೆ ತಮಗೆಲ್ಲ ಗೊತ್ತಿರ್ಬೋದು, ಸ್ವಲ್ಪ ಜಾಗ ಸಿಕ್ತು ಅಂದರೆ ಅದು ಗುಡ್ಡ ಇದ್ದರೂ ಸಹಿತ, ಏನು ಕೆರೆ ಇದ್ದರೂ ಸಹಿತ ಅದನ್ನು ಒತ್ತುವರಿ ಮಾಡೋದು, ಅದನ್ನು ಕಡಿದು ಸಾಗುವಳಿ ಮಾಡೋದು. ರೈತರು ಅಂತ ಹೇಳಲ್ಲ, ಅವರೆಲ್ಲ ಪರ್ಸನು ಮನುಷ್ಯನೂ ಆಗಿಬಿಟ್ಟಿದ್ದಾರೆ ಈಗ. ಯಾಕಂದರೆ ಮನುಷ್ಯನ ಆಸೆಗೆ ಕೊನೆ ಇಲ್ಲ. ಸೊ ಇದ್ದದ್ರಲ್ಲಿ ಯಾರು ಕಾಲು ಚಾಚೋದಿಲ್ಲ ಅಲ್ವಾ? ನಾವು ಹಾಸಿಗೆ ಎಷ್ಟಿರುತ್ತೆ ಅಷ್ಟನ್ನು ಕಾಲು ಚಾಚಬೇಕು ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ನಮಗೆ ಇನ್ನೂ ಹೆಚ್ಚಿಗೆ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅದು ಮಾನವನ ಆಸೆಯಿಂದಾಗಿ ನಮ್ಮ ಪ್ರಕೃತಿ ಅರಣ್ಯಗಳು ಹಾಳಾಗ್ತವೆ, ನಾಶವಾಗ್ತಾ ಇವೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಅರಣ್ಯವನ್ನು ಬೆಳೆಸಬೇಕು. ಕೇವಲ ನಾವು ಅರಣ್ಯದಲ್ಲಿ ಗಿಡಗಳನ್ನು ನೆಟ್ಟರೆ ಅಷ್ಟೇ ಸಾಲದು, ನಮ್ಮ ಒಂದು ಜಮೀನುಗಳಲ್ಲಿ ನಾವು ಮಾಡ್ತಕ್ಕಂಥ ಒಂದು ಜಮೀನುಗಳಲ್ಲಿ ಮಾವಿನ ಗಿಡ ಇರ್ಬೋದು ಅಥವಾ ಚಿಕ್ಕು ಗಿಡ ಇರ್ಬೋದು, ಯಾವುದಾದ್ರೂ ನಿಮ್ಮ ಬೇಕಾಗ್ತಕ್ಕಂಥ ಹಣ್ಣು ನಿಮಗೆ ಅದು ಆದಾಯ ಬರ್ತಕ್ಕಂಥದ್ದು ಆಗುತ್ತೆ. ಮತ್ತು ಅಲ್ಲಿ ನಾವು ಅರಣ್ಯದ ರೀತಿಯಲ್ಲಿ ಒಂದು ಬೆಳೆಯನ್ನು ಸಹಿತ ನಾವು ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಅರಣ್ಯ ಇತ್ತು ಅಂದರೆ ನಮಗೆ ಮುಂದೆ ಮಳೆನೂ ಹೆಚ್ಚಿಗೆ ಆಗುತ್ತೆ, ಕೆರೆಯನ್ನು ತುಂಬೋದು. ಸೊ ಅಂಥ ಒಂದು ಸ್ಥಿತಿಯಲ್ಲಿ ಈ ಒಂದು ಹವಾಮಾನ ವೈಪರೀತ್ಯವನ್ನು ನಾವು ನೋಡಿದಾಗ ಎಂಥ ಬದಲಾವಣೆಗಳು ಆಗ್ತಾ ಇವೆ ತಮಗೆಲ್ಲ ಗೊತ್ತಿರ್ಬೋದು. ಅಂತ ಬೆಂಗಳೂರು ಸಿಟಿಯಲ್ಲಿ ಇತ್ತೀಚೆಗೆ 42ರಿಂದ 45 ಸೆಂಟಿಗ್ರೇಡ್ವರೆಗೂ ಬಿಸಿಲಿತ್ತು ಅಲ್ವಾ? ಈಗೆಲ್ಲ ಅದು ಬೆಂಗಳೂರು ಅನ್ನೋದು ಕಾಂಕ್ರೀಟ್ ನಾಡಾಗಿಬಿಟ್ಟಿದೆ. ಇದ್ದಂಥ ಗಿಡಗಳನ್ನು ಕಡಿದು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಅಲ್ಲಿ ಈಗ ಪೂರ್ತಿ ನಮಗೆ ಗಿಡ ಬೇಕು ಅಂದರೆ, ನಾವು ಗಿಡ ನೆಡಬೇಕು ಅಂದರೆ ಜಾಗ ಇಲ್ಲ. ಸೊ ಅಂಥ ಒಂದು ಪರಿಸ್ಥಿತಿ ಈಗ ಹಳ್ಳಿಗಳಲ್ಲಿ ಸಹಿತ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು ಅಲ್ವಾ? ಕೆಲವೊಂದು ಸಂದರ್ಭದಲ್ಲಿ ಆ ಒಂದು ಕೆರೆಯನ್ನು ಒತ್ತುವರಿ ಹೇಳಿದ್ನಲ್ಲ, ಈ ಒಂದು ಕೆರೆಯ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ ಒಂದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಾಧಿಕಾರಗಳನ್ನು ರಚನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅಂದರೆ ತಹಶೀಲ್ದಾರ್ ಇರ್ಬೋದು ಅಥವಾ ಸರ್ವೆ ಇಲಾಖೆಯವರು ಆ ಒಂದು ತೆರವನ್ನು ಕೆರೆ ಒತ್ತುವರಿಯನ್ನು ತೆರವುಗೊಳಿಸಬೇಕು ಮತ್ತು ಆ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ಆ ಒಂದು ಸರ್ಕಾರದ ಜವಾಬ್ದಾರಿ. ಆದರೆ ಇತ್ತೀಚೆಗೆ ಆ ಕೆಲಸ ಆಗ್ತಾ ಇಲ್ಲ. ಆದರೆ ನಮ್ಮ NGOಗಳು ಅಂದರೆ ಸರ್ಕಾರೇತರ ಸಂಸ್ಥೆಗಳು, ಹಲವಾರು ಸಂಸ್ಥೆಗಳು, ಧರ್ಮಸ್ಥಳ ಸಂಸ್ಥೆ ಇರ್ಬೋದು, ನಮ್ಮ ನಾರಾಯಣಪ್ಪ ಅವರು ಹೇಳಿದಂಥ ಈ ಪ್ರಕೃತಿ ಸಂಸ್ಥೆಯವರು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಸಹಿತ ಭಾಳಷ್ಟು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿದ್ದಾದರೆ ನಮ್ಮ ಒಂದು ಗ್ರಾಮವನ್ನು, ನಮ್ಮ ಒಂದು ತಾಲೂಕನ್ನು ಒಳ್ಳೆಯ ಒಂದು ಪ್ರಕೃತಿ ಸೂಕ್ತವಾದಂಥ ಒಂದು ಗ್ರಾಮವನ್ನಾಗಿ, ತಾಲೂಕನ್ನಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ಸೊ ಇಲ್ಲೆಲ್ಲ ಇರ್ತದಂಥ ತಾವು ರೈತರೇ, ನಾನು ಸಹಿತ ರೈತರಾಗಿ ರೈತನ ಮಗನಾಗಿರೋ ಕಾರಣ ನನಗೆಲ್ಲ ಗೊತ್ತು ಸಮಸ್ಯೆಗಳು ಏನಂತ. ನಾವೆಲ್ಲ ಬರೀ ಹೇಳ್ತೇವೆ ಅಷ್ಟೇ, ಓದ್ತೇವೆ. ಏನು ನಮ್ಮ ರೈತರು ಅಂದರೆ ನಮ್ಮ ರಾಷ್ಟ್ರದ ಬೆನ್ನೆಲುಬು ಅಂತೇಳಿ. ಆ ಬೆನ್ನೆಲುಬು ಮುರಿಯೋದಂತಾರೆ ಬೇರೆ ಅಲ್ವಾ? ಸೊ ಇರ್ತಕ್ಕಂಥ ರೈತರಿಗೆ ದೊರೆತಕ್ಕಂಥ ಸೌಲಭ್ಯಗಳನ್ನು ಒದಗಿಸುವುದಿಲ್ಲ. ಹಲವಾರು ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೇವೆ ನಮ್ಮ, ಯಾಕಂದರೆ ನಾನು ಕೋರ್ಟ್ನಲ್ಲಿ ಕೆಲಸ ಮಾಡುವಾಗ ಹಲವಾರು ಬ್ಯಾಂಕ್ ಅಂದರೆ ಸಾಲ ತೆಗೆದುಕೊಂಡಂಥ ಒಂದು ಪ್ರಕರಣಗಳು ಬಂದಾಗ ನಮ್ಮ ಮುಂದೆ ಗೊತ್ತಾಗುತ್ತೆ. ನಾವು ಎಷ್ಟು ಸಮಯದಲ್ಲಿ ಆ ರೈತರ ಒಂದು ಪ್ರಕರಣಗಳು ಅಂದರೆ ಸಾಲ ಪಡೆದಂಥ ಪ್ರಕರಣಗಳನ್ನು ಬ್ಯಾಂಕುಗಳ ಮೂಲಕ ರಾಜಿ ಮಾಡಿ ಲೋಕ ಅದಾಲತ್ತೆ ಅದನ್ನು ಕಡಿಮೆ ಮಾಡಿಸಿ ಅದನ್ನು ತುಂಬುವಂಥ ವ್ಯವಸ್ಥೆಯನ್ನು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿರ್ತಕ್ಕಂಥ ನಮ್ಮ ಹಾರ್ಟಿಕಲ್ಚರ್ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಇರ್ಬೋದು ಮತ್ತು ಕೃಷಿ ಅಧಿಕಾರಿಗಳು ಬರಬೇಕಾಗಿತ್ತು, ಅವರು ಯಾರು ಬಂದಿಲ್ಲ ಮತ್ತು ಫಾರೆಸ್ಟ್ನವರು ಸಹಿತ ಬಂದು ಹೋದರು ಅಂತ ಹೇಳಿದರು. ಆದರೆ ಅವರು ಸರಿಯಾದಂಥ ಒಂದು ತಮ್ಮ ಕರ್ತವ್ಯವನ್ನು ಅಂದರೆ ಅಲ್ಲಿ ಇರ್ತಕ್ಕಂಥ ಅವರ ಸವಲತ್ತುಗಳ ಬಗ್ಗೆ, ಸೌಲಭ್ಯಗಳ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಬೇಕು. ಈಗ ನಮ್ಮ ಕೃಷಿ ಇಲಾಖೆಯಿಂದ ಇರ್ಬೋದು ಮತ್ತು ಜಿಯಾಲಜಿ ಗಣಿ ಇಲಾಖೆಯಿಂದ ಕೆಲವು ರೀಬೋರಿಂಗ್ ಬಗ್ಗೆ ಸರ್ಕಾರದಿಂದ ಸವಲತ್ತನ್ನು ಕೊಡಬೇಕಂತ ಒಂದು ವ್ಯವಸ್ಥೆ ಇದೆ. ಅಷ್ಟೇ ಅಲ್ಲ, ಸಹಾಯಧನ ಕೊಡಬೇಕು ಅಂತ ಕೆಲವೊಂದು ಹಲವಾರು ವ್ಯವಸ್ಥೆ ಇದೆ. ಅದರ ಬಗ್ಗೆ ಒಂದು ಅರಿವು ಭಾಳಷ್ಟು ಜನರಿಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಹಲವಾರು ಸಂದರ್ಭದಲ್ಲಿ ಒಂದು ಹಳ್ಳಿಗಳಲ್ಲಿ ಒಂದು ಕಾರ್ಯಕ್ರಮಗಳಿದ್ದಂಥ ಸಂದರ್ಭದಲ್ಲಿ ಸರ್ಕಾರದ ಪ್ರಯೋಜನಗಳನ್ನು ಪಡ್ಕೊಳ್ಳಿ. ಕೆಲವೊಬ್ರು ಗೊತ್ತಿರುತ್ತೆ ಪಡ್ಕೊತಾರೆ, ಕೆಲವೊಬ್ರಿಗೆ ಗೊತ್ತೇ ಇರೋದಿಲ್ಲ ಎಷ್ಟೋ ಜನರಿಗೆ ಏನೇನು ಸೌಲಭ್ಯ ಇರುತ್ತೆ ಅಂತೇಳಿ. ಅದಕ್ಕೋಸ್ಕರ ಪ್ರತಿಯೊಂದು ಒಂದು ಕೃಷಿ ಇಲಾಖೆ ಇರ್ಬೋದು ಅಥವಾ ಗ್ರಾಮ ಪಂಚಾಯಿತಿ ಇರ್ಬೋದು, ಸೊ ಅವರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, PDO ಅವರು ಇಲ್ಲೇ ಇದ್ದಾರೆ, ಅಧ್ಯಕ್ಷರು ಇದ್ದಾರೆ, ನಿಮ್ಮ ಸರ್ಕಾರದ ವತಿಯಿಂದ ಅಂದರೆ ಯಾವುದೇ ಒಂದು ತೋಟಗಾರಿಕೆ ಇರ್ಬೋದು ಅಥವಾ ನಮ್ಮ ಕೃಷಿ ಇಲಾಖೆ ಇರ್ಬೋದು, ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಒಂದು ಚಾರ್ಟನ್ನು, ಒಂದು ಬೋರ್ಡನ್ನು ನೀವು ಅಲ್ಲಿ ಹಾಕಬೇಕು. ಅಂದರೆ ಜನರಿಗೆ ಅದರ ಬಗ್ಗೆ ಅರಿವು ಮೂಡಲಿಕ್ಕೆ ಸಾಧ್ಯವಾಗುತ್ತೆ. ಯಾರೋ ಒಬ್ರು ಹೇಳ್ತಿರ್ತಾರೆ, ಕೆಲವೊಬ್ರು ಏಜೆಂಟ್ರು ಬರ್ತಾರೆ, ಅದನ್ನು ಕೊಡ್ತೇವೆ ಇದನ್ನು ಕೊಡ್ತೇವೆ ಅಂತ ಹೇಳಿ ಮೋಸ ಮಾಡಿ ಹೋಗ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ. ಹಲವಾರು ಸಂದರ್ಭಗಳನ್ನು ನೋಡಿದ್ದೀವಿ ಇಂಥ ಒಂದು ಘಟನೆಗಳನ್ನು. ಅಲ್ಲಿ ಸಾಲ ಕೊಡಿಸ್ತೇವೆ, ಇಲ್ಲಿ ಸಾಲ ಕೊಡಿಸ್ತಂತೆ ಮಿಡ್ಲ್ ಮೆನ್ ಅಂತ ಕಮಿಷನ್ ತೊಗೊಂಡು ಹೋಗಿಬಿಡ್ತಾರೆ, ಲಾಸ್ಟಿಗೆ ಅವ್ರಿಗೇನು ಕೈಯಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾನು ಮೊನ್ನೆ ಒಂದು ಹಲವಾರು ಪ್ರಕರಣಗಳು ನೋಡಿದ್ದೇನೆ. ಟ್ರ್ಯಾಕ್ಟರ್ ವಿಷಯದಲ್ಲಿ ಟ್ರ್ಯಾಕ್ಟರ್ ಕೊಡಿಸಿದ್ದಾರೆ, ಪ್ರೈವೇಟ್ ಇದರಲ್ಲಿ ಸಾಲವನ್ನು ಪಡ್ಕೊಂಡು ಟ್ರ್ಯಾಕ್ಟರ್ನ ಕೊಡಿಸಿದ ಸಂದರ್ಭದಲ್ಲಿ ಅವ್ರು ಬಂದು ಸಾಲ ಕಟ್ಟಿಲ್ಲ ಅಂತೇಳಿ ಟ್ರ್ಯಾಕ್ಟರ್ ತೊಗೊಂಡು ಹೋಗಿಬಿಡ್ತಾರೆ ಒಂದು, ಇಲ್ಲ ಅಂದರೆ ಆ ಟ್ರ್ಯಾಕ್ಟರ್ ಅವ್ರಿಗೆ ಮುಟ್ಟಿರೋದಿಲ್ಲ, ಅವ್ರ ಹೆಸರಲ್ಲಿ ಬೇರೆಯವ್ರು ತೊಗೊಂಡು ಹೋಗಿಬಿಡೋದು. ಇಂಥ ಒಂದು ಘಟನೆಗಳು ಭಾಳಷ್ಟು ಆಗ್ತವೆ. ಅದಕ್ಕೆ ನಾನು ನಿಮ್ಮಲ್ಲಿ ಎಲ್ಲ ಕೇಳ್ಕೊಳ್ದೆ, ಯಾರೇ ಮಿಡ್ಲ್ ಮೆನ್ ಬಂದು ಇಂಥ ಆಸೆ ಆಮಿಷ ಇಲ್ಲ ನಿಮಗೆ ಇಷ್ಟು ಕಡಿಮೆ ಕೊಡಿಸ್ತೀನಿ ಅಂತೇಳಿ ಆಸೆ ಆಮಿಷನ ತೋರಿಸಿದ್ರೆ ಯಾರೂ ಅದಕ್ಕೆ ಹೋಗಬೇಡಿ. ಸೊ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ನೀವು ಭೇಟಿಯಾಗಿ ಅಲ್ಲಿ ಏನು ನಮ್ಮ ಸವಲತ್ತು ಇದೆ ಅದನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಿ. ಸೊ ಏನು ಹೇಳಿದ್ನಲ್ಲ, ಈ ಒಂದು ನಮ್ಮ ಕೃಷಿ ಚಟುವಟಿಕೆಗಳು ಇರ್ಬೋದು ಅಥವಾ ನಮ್ಮ ತೋಟಗಾರಿಕೆ ಕೃಷಿ ಚಟುವಟಿಕೆಗಳಿರುವ ಸಂದರ್ಭದಲ್ಲಿ ಯಾವುದೇ ಇರಲಿ, ಸರ್ಕಾರದಿಂದ ಇರತಕ್ಕಂಥ ಒಂದು ಸೌಲಭ್ಯಗಳ ಬಗ್ಗೆ ನಾವು ತಿಳ್ಕೊಂಡು ಅದನ್ನು ನಾವು ಪಡ್ಕೊಂಡು ನಮ್ಮ ಒಂದು ಜಮೀನುಗಳನ್ನು ಬೆಳವಣಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಾವು ಅವರ ಒಂದು ಈ ಸಮಯದಲ್ಲಿ ಅಂದರೆ ಈಗ ಅವರು ಬೇರೆ ಈಗ ನಮ್ಮ ನಾರಾಯಣಪ್ಪ ಅವರೇನೋ ಸಿಟ್ರಸ್ ಅವ್ರ ಜೊತೆಗೆ ಮತ್ತು ಮರ್ಸಿಡೇಸ್ ಇವ್ರ ಜೊತೆಗೇನೋ ಒಂದು ವಿಚಾರವನ್ನು ಮಾಡೋ ಮೂಲಕ ಈ ಒಂದು ತಮಗೆ ಮಾವಿನ ಗಿಡಗಳನ್ನು ಮತ್ತು ತೆಂಗಿನ ಗಿಡಗಳನ್ನು ಒಂದು ಒದಗಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಭಾರತ ಸರ್ಕಾರದಿಂದ ಸೆಪ್ಟೆಂಬರ್ ಈ ವರ್ಷ ಅಂದರೆ ಈ ಒಂದು ತಿಂಗಳ ಕೊನೆಯ ಅಂದರೆ ಅಂತಿಮ ಅವಧಿಯಲ್ಲಿ ಸುಮಾರು 80 ಕೋಟಿ ಸಸಿಗಳನ್ನು ನೆಡಬೇಕು ಅಂತೇಳಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ಮಾರ್ಚ್ 2025ರಲ್ಲಿ 140 ಕೋಟಿ ಸಸಿಗಳನ್ನು ಅಂದರೆ ಗಿಡಗಳನ್ನು ನಾಟಿ ಮಾಡಬೇಕು ಅಂತೇಳಿ ಒಂದು ಅಭಿಯಾನವನ್ನು ಸಹಿತ ನಾವು ಪ್ರಾರಂಭ ಮಾಡಿದ್ದೇವೆ. ಅದು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ. ಸೊ ಕಳೆದ ಆಗಸ್ಟ್ ತಿಂಗಳಲ್ಲಿ ನಾವು ನಮ್ಮ KOLAR ದಲ್ಲಿ ಸುತ್ತಮುತ್ತ ಮತ್ತು KGFನಲ್ಲಿ ಸುಮಾರು 5,000 ರಿಂದ 10,000 ಗಿಡಗಳನ್ನು ನಾವು ನಾಟಿ ಮಾಡಿಸಿದ್ವಿ. ಅಂದರೆ ಈ ಒಂದು ಅಭಿಯಾನಕ್ಕೆ ಕೇವಲ ಸರ್ಕಾರ ಅಥವಾ ನಾವು ಅದೇ ಕೆಲವೊಬ್ಬರು ಮಾತ್ರ ಸಾರ್ಥಕ ಆಗೋದಿಲ್ಲ, ಅದರ ಜೊತೆ ನಮ್ಮ ಸಂಬಂಧಪಟ್ಟ ಒಂದು NGOಗಳು ಏನು ಹೇಳಿದ್ರೆ ನಮ್ಮ ಪ್ರಕೃತಿ ಸಂಸ್ಥೆ ಅಂತ ಏನು ಸಂಸ್ಥೆ ಇದೆ, ಇಂಥ ಒಂದು ಸಂಸ್ಥೆಯವರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಾನು ಮೊದಲಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸೊ ಈ ಒಂದು ರೈತರು ಅಂತ ಹೇಳಿದ ಬಂದಾಗ ಕೇವಲ ನಾವು ಬೇಕಾದಂಥ ತಮಗೆಲ್ಲ ಗೊತ್ತಿರ್ಬೋದು, ಚೆನ್ನಾಗಿ ಚೆನ್ನಾಗಿ ಬೆಳೀತೀರಾ, ಯಾವುದೇ ಇರ್ಬೋದು, ಕಾಯಿಪಲ್ಯ ಇರ್ಬೋದು ಅಥವಾ ಹಣ್ಣು ಇರ್ಬೋದು, ಚೆನ್ನಾಗಿ ಬೆಳೀತೀರ, ಅದನ್ನು ಮಾರಾಟ ಕಳಿಸ್ತೀರಾ, ಆದರೆ ಕೆಟ್ಟದ್ದನ್ನು ಮಾತ್ರ ನೀವು ತಿಂತಿದ್ದೀರಾ ಅಲ್ವಾ? ಅಲ್ವಾ? ಹೌದಲ್ಲ? ರೇಟ್ ಬರಲಿ ಅಂತೇಳಿ ಚೆನ್ನಾಗಿರೋದು ಆರಿಸಿ ಕಳಿಸ್ತದೋ, ಕೆಟ್ಟದ್ದು ಮಾತ್ರ ನಾವು ಉಪಯೋಗಿಸ್ತದೆ. ಹಂಗೆ ಮಾಡಬೇಡಿ. ನಾವು ಮೊದಲು ಆರೋಗ್ಯವಾಗಿರಬೇಕು, ನಾವು ಚೆನ್ನಾಗಿ ತಿನ್ನಬೇಕು ಅಲ್ವಾ? ಆ ನಂತರ ಮುಂದೆ ನಮ್ಮ ಸೌಲಭ್ಯಗಳ ಬಗ್ಗೆ ಚಿಂತಿಸಬೇಕು, ಆಯ್ತಲ್ಲ? ಸೊ ಅದಕ್ಕೋಸ್ಕರ ಚೆನ್ನಾಗಿ ನೀವು ಮೊದಲೇ ಸದೃಢರಾಗಿರಬೇಕು, ಆರೋಗ್ಯವಂತರಾಗಿರಬೇಕು. ಸೊ ಆರೋಗ್ಯದ ಬಗ್ಗೆ ಸಹಿತ ಹಲವಾರು ಸ್ಕೀಮ್ಗಳು, ಯೋಜನೆಗಳಿವೆ. ಸೊ ಒಂದು 5 ಲಕ್ಷವರೆಗೆ ಉಚಿತ ಒಂದು ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆಯೂ ಸಹಿತ ಆರೋಗ್ಯ ಇಲಾಖೆಯಿಂದ ಕಾರ್ಡನ್ನು ಇಶ್ಯೂ ಮಾಡ್ತಿದ್ದಾರೆ. ಅದರ ಬಗ್ಗೆಯೂ ಸಹಿತ ತಾವು ಸಂಬಂಧಪಟ್ಟ ನಿಮ್ಮ ಗ್ರಾಮ ಪಂಚಾಯಿತಿಯಿಂದ ಆ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಷ್ಟೇ ಅಲ್ಲ, ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಿತ ಒಂದು ಉಚಿತ ಒಂದು ಸಲಹೆ ಕೊಡಲಿಕ್ಕೆ ಒಂದು ಅವಕಾಶ ಇದೆ ನಮ್ಮ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ. ಅಂದರೆ SC ST ಇರ್ಬೋದು, ಅಥವಾ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಅಥವಾ 3 ಲಕ್ಷಕ್ಕಿಂತ ಕಡಿಮೆ ವರಮಾನ ಹೊಂದಂಥ ಎಲ್ಲರಿಗೂ ನಾವು ಉಚಿತವಾದಂಥ ಕಾನೂನಿನ ನೆರವನ್ನು ಸಹಿತ ನೀಡ್ತೇವೆ. ಅಂದರೆ ಏನಾದರೂ ನಿಮ್ಮ ಪ್ರಕರಣಗಳು ಇದ್ದರೆ ಅಥವಾ ನೀವು ಏನಾದರೂ ಯಾರ ಮೇಲಾದರೂ ಪ್ರಕರಣ ದಾಖಲು ಮಾಡಬೇಕಂತ ಸಂದರ್ಭದಲ್ಲಿ, ನಮಗೆ ವಕೀಲರನ್ನು ನೇಮಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಪ್ರಾಧಿಕಾರದ ಮೂಲಕ ಒಂದು ಉಚಿತವಾದಂಥ ಲಾಯರ್ನನ್ನು ಸಹಿತ ನೇಮಕ ಮಾಡುವಂಥ ಒಂದು ಅವಕಾಶ ನಮ್ಮ ಪ್ರಾಧಿಕಾರದ ವತಿಯಿಂದ ಇದೆ. ಸೊ ಅದರ ರೀತಿಯಲ್ಲಿ ನಮ್ಮ MULBAGAL ತಾಲೂಕಿನಲ್ಲಿ ಒಂದು ಕಚೇರಿ ಇದೆ, ಕಾನೂನು ಸೇವಾ ಸಮಿತಿ ಅಂತೇಳಿ. ಎಲ್ಲ ತಾಲೂಕುಗಳಲ್ಲಿ ಒಂದು ಕಾನೂನು ಸೇವಾ ಸಮಿತಿ ಇದೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಇದೆ. ನಿಮ್ಮದು ಯಾವುದೇ ಕಾನೂನಿನ ಸಮಸ್ಯೆಗಳು ಇದ್ದರೂ ಸಹಿತ ನೀವು ಆ ಒಂದು ಕಚೇರಿಯಲ್ಲಿ ಭೇಟಿಯಾಗಿ ನಿಮ್ಮ ಸಲಹೆಯನ್ನು ಪಡ್ಕೋಬೋದು. ಅದೇ ಅಲ್ಲ, ನೆಕ್ಸ್ಟ್ ಈಗ 14/9ರಂದು ಯಾರಾದರೂ ಪ್ರಕರಣಗಳು ಇದ್ದರೆ ನಿಮ್ಮ ನ್ಯಾಯಾಲಯದಲ್ಲಿ ನಿಮ್ಮ ಅಕ್ಕ ತಂಗಿಯರು ಹಾಕಿದಂಥ ದಾವೆಗಳಿರ್ಬೋದು, ಸಿವಿಲ್ ಪ್ರಕರಣಗಳು ಆಸ್ತಿ ಕೇಳಿ ಹಾಕ್ಬೋದು, ಅಥವಾ ನಿಮ್ಮ ರಸ್ತೆ ಬಗ್ಗೆ ಏನಾದರೂ ಡಿಸ್ಪ್ಯೂಟ್ ಇರ್ಬೋದು ಜಮೀನುಗಳಲ್ಲಿ, ಅಥವಾ ಊರಿನ ರಸ್ತೆಗಳ ಬಗ್ಗೆ ಏನಾದರೂ ವಿವಾದಗಳು ಇದ್ದಂಥ ಸಂದರ್ಭದಲ್ಲಿ, ಅಥವಾ ಬ್ಯಾಂಕಿನ ಹಣಕಾಸಿಂದ ಹೇಳಿದ್ನಲ್ಲ ಸಾಲ ಪಡ್ತಕ್ಕಂಥ ಒಂದು ಪ್ರಕರಣಗಳು ಏನಾದರೂ ಇದ್ದಂಥ ಸಂದರ್ಭದಲ್ಲಿ 14/9/2024ರಂದು ನಾವು ರಾಷ್ಟ್ರೀಯ ಲೋಕ ಅದಾಲತ್ ಅಂದರೆ ನಮ್ಮ ರಾಷ್ಟ್ರಾದ್ಯಂತ ಒಂದು ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ರಾಜಿ ಮಾಡ್ತಕ್ಕಂಥ ಕೆಲಸವನ್ನು ಸಹಿತ ನಾವು ಮಾಡ್ತಾ ಇದ್ದೇವೆ. ಅಂತ ಯಾವುದೇ ಪ್ರಕರಣಗಳು ತಾವಿದ್ದರೆ ನಮ್ಮ MULBAGAL ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮುಳುಬಾಗಿಲಿನಲ್ಲಿ ಅದರ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಒಂದು ಅನುಕೂಲ ಇದೆ. ಅದನ್ನು ಸಹಿತ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಇನ್ನೂ ಒಂದು ತಮಗೆ ಇತ್ತೀಚೆಗೆ ಗೊತ್ತು, ಮನೆಯಲ್ಲಿ 18 ವರ್ಷದ ಕೆಳಗಿನ ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ತಿದ್ದಾರೆ. ಅದು ಕಾನೂನು ಅಡಿಯಲ್ಲಿ ಅಪರಾಧ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು ಅಲ್ವಾ. 15-16 ವರ್ಷ ಆಗಿರುತ್ತೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಎಸ್ಪೆಷಲ್. ಅದರಲ್ಲಿ ಗಂಡು ಮಕ್ಕಳಿಗೆ 21 ವರ್ಷ ಒಳಗೆ ಮಾಡೋಂಗಿಲ್ಲ, ಹೆಣ್ಣು ಮಕ್ಕಳಿಗೆ 18 ವರ್ಷ ಒಳಗೆ ಮದುವೆ ಮಾಡೋ ಹಾಗಿಲ್ಲ. ಅದು ಕಾನೂನಿನಲ್ಲಿ ಅಪರಾಧ. 2 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಆದರೂ ಸಹಿತ ಭಾಳಷ್ಟು ಜನ ಆ ಮಕ್ಕಳನ್ನು 16-17 ವರ್ಷದವರೆಗೆ ಮದುವೆ ಮಾಡಿ ಕಳಿಸಿಬಿಡ್ತಾರೆ. ಈಗೇನಾಗಿದೆ, ಅವ್ರು ಗರ್ಭಿಣಿಯಾಗಿ ಆಸ್ಪತ್ರೆ ಚೆಕ್ಕಿಗೆ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ, ಯಾರಿಗೆ, ಡಾಕ್ಟ್ರಿಗೆ, ಇದು ಚೈಲ್ಡ್ ಮ್ಯಾರೇಜ್, ಬಾಲ್ಯ ವಿವಾಹ ಅಂತೇಳಿ. ಅವಾಗ ಏನು ಮಾಡ್ತಾರೆ, ಆ ಮದುವೆ ಮಾಡಿಕೊಟ್ಟಂಥವ್ರಿಗೂ ಮತ್ತು ಮದುವೆ ಮಾಡಿಕೊಂಡವ್ರ ಮೇಲೂ ಕೇಸನ್ನು ಹಾಕಿ ಜೈಲಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಆಗಿದೆ. ಅಂಥ ಪ್ರಕರಣಗಳು ಭಾಳಷ್ಟು ಆಗ್ತಾ ಇವೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಮತ್ತು 21 ವರ್ಷದ ಒಳಗಿನ ಗಂಡು ಮಕ್ಕಳಿಗೆ ಮದುವೆ ಮಾಡಬೇಡಿ. ಅಷ್ಟೇ ಅಲ್ಲ, ನೀವು ಸಹಿತ ಅಂಥ ಮದುವೆ ಆಗೋ ಸಮಯದಲ್ಲಿ ಹೋಗಬೇಡಿ ಮದುವೆಗೆ. ಯಾಕಂದರೆ ಯಾರೆಲ್ಲ ಊಟ ಮಾಡೋಕೆ ಹೋಗಿರ್ತಾರಲ್ಲ ಮದುವೆಗೆ, ಅವ್ರಿಗೂ ಶಿಕ್ಷೆ ಇದೆ ಆ ಕಾನೂನು ಅಡಿಯಲ್ಲಿ. ಅದಕ್ಕೋಸ್ಕರ ಇನ್ನು ಮುಂದೆ ಯಾರಾದರೂ ಮದುವೆಗೆ ಹೋಗುವಾಗ ಸ್ವಲ್ಪ ನೋಡಿ, ಇನ್ನೇನಾದರೂ ಸಣ್ಣ ಇದು ವಯಸ್ಸಿನ 18 ವರ್ಷ ವಯಸ್ಸಿನ ಮಕ್ಕಳು ಏನಾದರೂ ಮದುವೆ ಆಗ್ತಿದೆಯೋ ಹೆಂಗೆ ಅಂತೇಳಿ ಅಕಸ್ಮಾತ್ ನಿಮ್ಮ ಸುತ್ತಮುತ್ತ ಆಗ್ತಾಯಿದ್ರೆ ಅದನ್ನು ತಡೆಗಟ್ಟುವಂಥ ಪ್ರಯತ್ನವನ್ನು ಮಾಡಿ. ಹೋಗಿ ನೀವೇ ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ, ಜಸ್ಟ್ ಒಂದು ಸಹಾಯವಾಣಿ ಇದೆ, 1098 ಅಂತೇಳಿ ಒಂದು ಮಕ್ಕಳ ಸಹಾಯವಾಣಿ ಇದೆ. ಅದಕ್ಕೆ ನೀವು ಉಚಿತ ಸಹಾಯವಾಣಿ, ಅದಕ್ಕೆ ನೀವು ಫೋನ್ ಮಾಡಿ ತಿಳಿಸಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ನಿಲ್ಲಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದು ಯಾಕೆ ಅಂತ ಹೇಳ್ತಾರೆ ಅಂತಂದರೆ, ಆ ಮಕ್ಕಳು 15-16 ವರ್ಷ ಅಂದರೆ ಅವು ಆಡುವಂಥ ಮಕ್ಕಳು, ಅವರಿಗೆ ನೀವು ಮದುವೆ ಮಾಡಿಬಿಟ್ರೆ ಅವ್ರಿಗೊಂದು ಮಗು ಆದರೆ ಅವ್ರು ಸಾಕ್ಲಿಕ್ಕೆ ಆಗೋದಿಲ್ಲ. ಒಂದು ಅಕಸ್ಮಾತ್ ಆ ಮಗು ಗರ್ಭಿಣಿ ಆದ 16 ವರ್ಷ 17 ವರ್ಷ ಗರ್ಭಿಣಿ ಆದರೆ ಆ ಹೆರಿಗೆ ಸಮಯದಲ್ಲಿ ಮಗುನೂ ಸಾಯ್ಬೋದು, ತಾಯಿನೂ ಸಾಯ್ಬೋದು. ಸೊ ಇಂಥ ಒಂದು ಹಲವಾರು ಕಾರಣಗಳಿಂದ ಅವು ಏಜನ್ನು, ವಯಸ್ಸನ್ನು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮನೆಯಲ್ಲಿ ಮಾಡ್ತಾ ಇರ್ತಾರೆ. ಯಾಕಂದರೆ ವಯಸ್ಸಾದಂಥ ಅಜ್ಜ ಅಜ್ಜಿ ಇರ್ತಾರೆ, ನಿಮ್ಮ ತಂದೆ ತಾಯಿ ಇರ್ತಾರೆ, ಮೊಮ್ಮಕ್ಕಳು ಮದುವೆ ನೋಡ್ಬೇಕು, ನಾನು ಸಾಯೋ ಒಳಗೆ ಮದುವೆ ಮಾಡಿರಿ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಯಾವುದೋ ಒಂದು ಚಲೋ ವರ ಬಂದಿರ್ತೈತಿ, 1 ಲಕ್ಷ ರೂಪಾಯಿ ಸಂಬಳ ಅವನಿಗೆ, ಗೌರ್ಮೆಂಟ್ ನೌಕರಿ ಐತಿ, ಇದು ಎಲ್ಲಿ ಸಿಗುತ್ತೋ ಇಲ್ಲೋ ಅಂತೇಳಿ ಮದುವೆ ಮಾಡಿಬಿಡ್ತಾರೆ ಅಲ್ವಾ. ಅದಕ್ಕೋಸ್ಕರ ನಾನು ಹೇಳೋದಿದೆ, ನಮ್ಮ ಒಂದು ಮುಂದಿನ ವಿಚಾರಕ್ಕೆ ಮಕ್ಕಳನ್ನು ಬಲಿ ಕೊಡಬೇಡಿ ಅಲ್ವಾ. ಸೊ ಅವರಿಗೆ ಒಂದು ಶಿಕ್ಷಣವನ್ನು ಕೊಡಿಸಿ ಅವರು ಸಹಿತ ಎಲ್ಲರಂತೆ ಸಮಾನರು ಅನ್ನೋ ರೀತಿಯಲ್ಲಿ ಅವರ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಸೊ ಆ ನಿಟ್ಟಿನಲ್ಲಿ ಅದನ್ನು ಸಹಿತ ಈ ಒಂದು ಅರಿವನ್ನು ತಮಗೆ ಮೂಡಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರ ಬಗ್ಗೆಯೂ ಸಹಿತ ತಿಳ್ಕೊಳ್ಳಿ. ಅದೇ ರೀತಿ ಕಾನೂನಿನ ಬಗ್ಗೆ ಏನಾದರೂ ಸಲಹೆ ಬೇಕಂದರೆ 15100 15100 ಈ ಒಂದು ಸಹಾಯವಾಣಿ ಇದೆ. ಈ ನಂಬರಿಗೆ ನೀವು ಫೋನ್ ಮಾಡಿ ಉಚಿತ ಸಹಾಯವಾಣಿ, ಏನೇ ನಿಮ್ಮ ಕಾನೂನಿನ ಬಗ್ಗೆ ನಮಗೆ ಅರಿವು ಬೇಕು ಅಂತ ಹೇಳಿದರೆ ಅಲ್ಲಿ ನಮ್ಮ ಒಬ್ಬ ಲಾಯರ್ ಇರ್ತಾರೆ, ಅದನ್ನು ಫೋನ್ ಮಾಡಿ ನೀವು ಅದರ ಬಗ್ಗೆ ಸಲಹೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಸೊ ಅದನ್ನು ಸಹಿತ ಸದುಪಯೋಗ ಪಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಇನ್ನೊಂದು ಪ್ಲಾಸ್ಟಿಕ್ ಬಗ್ಗೆ ನಾವೆಲ್ಲ ಒಂದು ಅಭಿಯಾನವನ್ನು ಸಹಿತ ಪ್ಲಾಸ್ಟಿಕ್ ಮುಕ್ತ KOLAR ಜಿಲ್ಲೆ ಮಾಡಬೇಕಂತ ಒಂದು ಅಭಿಯಾನವನ್ನು ಸಹಿತ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಅದರಲ್ಲಿ ಪ್ಲಾಸ್ಟಿಕ್ಕನ್ನು ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಯಾಕಂದರೆ ಇತ್ತೀಚೆಗೆ ತಾವೆಲ್ಲ ಗೊತ್ತಿರ್ತೀರ, ರೈತರಲ್ಲಿ ಭಾಳಷ್ಟು ಜನ ಅಂಗಡಿಗೆ ಹೋಗ್ತಾರೆ, ರೈತರು ಅಂತಲ್ಲ ಎಲ್ಲರೂ ಅಷ್ಟೇ, ಅಂಗಡಿಗೆ ಹೋದಾಗ ಪ್ಲಾಸ್ಟಿಕ್ ಚೀಲ ಕೊಡ್ತಾರೆ, ನಾವು ತೊಗೊಂಬರ್ತೀವಿ, ಅದನ್ನು ಅಲ್ಲೇ ಒಗಿತೀವಿ, ಅದು ಕಸದಲ್ಲಿ ಗೊಬ್ಬರ ಗುಂಡೆ ಹಾಕಿದರೆ ಕೊಳೆಯೋದಿಲ್ಲ ಅಲ್ವಾ, ಅದು ಭೂಮಿಗೆ ಅದನ್ನೇ ಗೊಬ್ಬರ ಹಾಕ್ತೀವಿ.
ಅದರಿಂದ ಮಣ್ಣಿನ ಒಂದು ಫಲಿತಾಂಶ, ಇದು ಫಲವತ್ತತೆ ಕಡಿಮೆ ಆಗ್ತತೆ, ಅದು ಕರಗೋದಿಲ್ಲ ನಿಮಗೆ ಅಲ್ವಾ? ಅದು ಸಹಿತ ಒಂದು ಮಾಲಿನ್ಯನೇ, ಮಣ್ಣಿನ ಒಂದು ಮಾಲಿನ್ಯ ಮಾಡಿದ ಹಾಗೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ. ಆಯಿತು, ಒಂದು ಸೆಣಬಿನ ಚೀಲನೋ ಒಂದು ಬಟ್ಟೆ ಚೀಲನೋ ಒಯ್ಯಿರಿ. ಏನೋ ಒಂದು ತರಕಾರಿ ತರ್ತೀರಾ, ರೇಷನ್ ತರ್ತೀರಾ, ಅಲ್ಲಿ ಒಂದು ಅಂಥ ಚೀಲಗಳನ್ನು ತೆಗೆದುಕೊಂಡು ಹೋಗಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ. ಮತ್ತು ಮಕ್ಕಳಲ್ಲಿ ಸಹಿತ ಅದರ ಬಗ್ಗೆ ಒಂದು ನಾವು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಅದು ಒಂದು ಪ್ಲಾಸ್ಟಿಕ್ ತ್ಯಾಜ್ಯ ಅಂತ ಹೇಳಿದಾಗ ಅದು ಕರಗೋದಿಲ್ಲ. ಅದರಿಂದ ಹಲವಾರು ಇನ್ನೂ ನಿಮ್ಮ ಅದರಲ್ಲಿ ಹಸುಗಳು ತಿಂದುಬಿಟ್ರಂತ ಇನ್ನೂ ಕಷ್ಟ, ಅವಕ್ಕೂ ಸಹಿತ ತೊಂದರೆ. ಆ ಪ್ಲಾಸ್ಟಿಕ್ಕನ್ನು ಹಾಕಿರ್ತಾರೆ, ಅದ್ರಾಗೇನೋ ಕಾಯಿಪಲ್ಯನೋ ಅದನ್ನು ಹಾಕಿ ಒಗೆದು ಬಿಡ್ತಾರೆ, ಪಾಪ ಅವು ತಿಂತವೆ, ತಿಂದು ಅವುಗಳಿಗೂ ಸಹಿತ ತೊಂದರೆ. ಕೆಲವು ಸಂದರ್ಭದಲ್ಲಿ ನೋಡ್ಬೋದು ತಾವು, ಕೆಲವೊಂದು ಪೇಪರ್ನಲ್ಲಿ ಬಂದಿರ್ತದೆ ಮೆಸೇಜು ಏನಂತ, ಒಂದು ಹಸುವಿನ ಆಪ್ರೇಷನ್ ಮಾಡಿದಾಗ 5 kg 6 kg plastic ದೊರೆಯಿದೆ ಅದರ ಹೊಟ್ಟೆ ಒಳಗೆ ಅಂತೇಳಿ ಒಂದು ಪೇಪರಲ್ಲಿ 2-3 ಕಡೆ ನಾನು ಓದಿದ್ದೆ. ಅದು ಆದ್ದರಿಂದ ಆ ಪ್ರಾಣಿಗಳಿಗೂ ಸಹಿತ ಅದ್ರ ತೊಂದರೆ. ಅದರಿಂದ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಆ ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಕಡಿಮೆ ಮಾಡಬೇಕು. ಅದು ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯ ಅಂದರೆ ಅದಕ್ಕೂ ಕ್ವಾಂಟಿಟಿ ಇದೆ, ಅದರಲ್ಲಿ ಇಷ್ಟು ಇದು ಇರಬೇಕು ಅಂತ ಹೇಳಿದ್ದು. ತೆಳುವಾದಂಥದ್ದು ಪ್ಲಾಸ್ಟಿಕ್ಕನ್ನಂತೂ ಮೊದಲೇ ಯೂಸ್ ಮಾಡಬಾರ್ದು. ಆಮೇಲೆ ಕೆಲವೊಂದು ಪ್ಲಾಸ್ಟಿಕ್ಕನ್ನು ಒಂದು ಸರಿ ಯೂಸ್ ಮಾಡಿದ್ರೆ ಮುಗಿಯುತ್ತೆ, ಮತ್ತೆ ಅದನ್ನು ಯೂಸ್ ಮಾಡೋ ಹಾಗಿಲ್ಲ. ಸೊ ಇಂಥ ಹಲವಾರು ವಿಷಯಗಳ ಬಗ್ಗೆ ತಾವು ಅರಿವನ್ನು ನಾವು ಹೊಂದ್ವಿ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸೊ ಮಕ್ಕಳಲ್ಲಿ ಸಹಿತ ಇತ್ತೀಚೆಗೆ ಏನಾಗಿಬಿಟ್ಟಿದೆ, ಸಂಸ್ಕಾರ ಸಂಸ್ಕೃತಿ ಇಲ್ಲ ಅಲ್ವಾ? ನಾವು ಹಲವಾರು ಘಟನೆಗಳನ್ನು ನೋಡ್ತಾ ಇರ್ತೇವೆ. ಮಕ್ಕಳಂದ್ರೆ ತಂದೆ ತಾಯಿ ಮಾತು ಕೇಳೋದಿಲ್ಲ. ಅದರಲ್ಲಿ ಎಸ್ಪೆಷಲಿ ಕಾಲೇಜ್ ಹೋಗ್ತಿದ್ರೆ ನಮಗೆ ಇರೋದಿಲ್ಲ, ಹೋದ್ರೆ ಕಾಲೇಜಿಗೆ ಹೋದ್ರೆ ವಾಪಸ್ ಬರ್ತಾರಲ್ಲ ಒಂದು ಗ್ಯಾರಂಟಿ ಇರೋದಿಲ್ಲ ಅಲ್ವಾ? ಇತ್ತೀಚೆಗೆ ಮಾದಕ ವಸ್ತುಗಳು ಅಂದರೆ ತಂಬಾಕು ವಸ್ತುಗಳು, ಮದ್ಯಪಾನ, ಇಂಥ ಒಂದು ವ್ಯಸನಗಳಿಗೆ ಮಕ್ಕಳು ತುತ್ತಾಗ್ತಿದ್ದಾರೆ. ಅದಕ್ಕೆ ನಾವು ಸ್ವಲ್ಪ ಮಕ್ಕಳ ಬಗ್ಗೆ ಮಾನಿಟರ್ ಮಾಡಬೇಕು. ಮೊಮ್ಮಕ್ಕಳಿರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ಅಥವಾ ನಿಮ್ಮ ಮಕ್ಕಳ ಅಂದರೆ ನಿಮ್ಮ ಹೆಣ್ಣು ಮಕ್ಕಳ ಮಕ್ಕಳು ಯಾರೇ ಇರಲಿ ನಿಮ್ಮ ಮಕ್ಕಳು ಅಂತ ಇದ್ದಾಗ ಅವರ ಒಂದು ಸಂಸ್ಕಾರ ಸಂಸ್ಕೃತಿ ಮತ್ತು ಅವರ ನಡತೆ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸಿ. ಅದು ನನ್ನ ಒಂದು ರಿಕ್ವೆಸ್ಟ್. ಯಾಕಂದರೆ ಇತ್ತೀಚೆಗೆ ಆ ಮಕ್ಕಳನ್ನು ಉಪಯೋಗಿಸಿಕೊಂಡು ಬೇರೆ ಬೇರೆ ವೃತ್ತಿಗೆ ಕೃತ್ಯಗಳು ನಡೀತಾ ಇವೆ. ಮಾದಕ ವಸ್ತು ಗಾಂಜಾ ಇದೆ ಗೊತ್ತಲ್ಲ, ಕೆಲವೊಂದು ಸಂದರ್ಭದಲ್ಲಿ ಗಾಂಜಾ ಬೆಳೀತಾರೆ ರೈತರು, ಇಲ್ಲಿ ಅಂತ ಇಲ್ಲ, ಕೆಲವೊಂದು ಕಡೆ ಬೆಳೆ ಸುತ್ತಲೆಲ್ಲ ಬೇರೆ ಬೆಳೆ ಬೆಳೆಯೋದು, ಮಧ್ಯೆ ಗಾಂಜಾ ಬೆಳೆಯೋದು, ಯಾಕಂದರೆ ಅದು ರೇಟ್ ಜಾಸ್ತಿ ಅಲ್ವಾ? ಅದನ್ನು ಬೇರೆ ಕಡೆ ಸಾಗಾಟ ಮಾಡೋದು, ಅದಕ್ಕೂ ಸಹಿತ ಅಪರಾಧ ಇದೆ. 20 ವರ್ಷ ಜೈಲು ಶಿಕ್ಷೆ ಇದೆ ಅದರಲ್ಲಿ. ಆ ಒಂದು ಮಾದಕ ವಸ್ತು ಅದು ಗಾಂಜಾ ಅಂದರೆ. ಗಾಂಜಾ ಗಿಡ ಎಲ್ಲಿ ಬೆಳೆಯೋ ಹಾಗಿಲ್ಲ, ಅಟ್ಲೀಸ್ಟ್ ಬಂದು ಕಂಡು ಬಂತು ಅಂದರೆ ಮುಗಿದೋಯ್ತು, ಇಮಿಡಿಯೇಟ್ ಅರೆಸ್ಟು, ನಿಮಗೆ ಬೇಲು ಸಿಗೋದಿಲ್ಲ. ನೀವಂತಲ್ಲ, ಮಾಡ್ತಕ್ಕಂಥವ್ರಿಗೆ ಅದು ಕೇಳ್ತಾ ಇರೋದು. ಅದ್ರ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸಿ, ಅದ್ರ ಬಗ್ಗೆಯೂ ಸಹಿತ ತಾವು ಅರಿವನ್ನು ಹೊಂದಿ, ಗೊತ್ತಾಯ್ತಾ? ಆಸೆ ಇರ್ತೈತೆ, ದುಡ್ಡು ಬೇಕು ನಮಗೆ, ಅಷ್ಟು ಬೇಕು ಇಷ್ಟು ಬೇಕು ಅಂತೇಳಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅಂಥವ್ರಿಗೆ ಹೋಗಬಾರ್ದು ಅಂತ ನನ್ನ ಒಂದು ರಿಕ್ವೆಸ್ಟು. ಸೊ ಈ ರೀತಿ ಹಲವಾರು ಕಾನೂನುಗಳಿವೆ. ಸೊ ಈ ಸಮಯದಲ್ಲಿ ಹೇಳ್ಕೊಂತ ಕೂತ್ರೆ ಅದು ಮುಗಿಯೋದಿಲ್ಲ. ಆದರೆ ನಿಮಗೆ ಬೇಕಾದಂಥ ವಿಷಯಗಳ ಬಗ್ಗೆ ಸ್ವಲ್ಪ ತಾವು ಅರಿವನ್ನು ಹೊಂದಿ. ಅದೇ ರೀತಿ 60 ವರ್ಷ ಮೇಲಾದಂಥವರಿಗೆ ವೃದ್ಧಾಪ್ಯ ವೇತನ ಕೊಡ್ತಾರೆ. ಅಕಸ್ಮಾತ್ ಡಿಸೇಬಲ್ಡ್ ಇದ್ದರೆ, ಅಂಗವಿಕಲರಿದ್ದರೆ ಅಂತ ಮಕ್ಕಳಿರ್ಬೋದು ಅಥವಾ ವಯಸ್ಸಾದಂಥವ್ರಿಗೆ ಮಕ್ಕಳಿಗೆ ವೃದ್ಧಾಪ್ಯ ವೇತನ ಕೊಡ್ತಾರೆ. ಎಷ್ಟೇ ಇರಲಿ, 1000 ಇರಲಿ, ಒಂದು 1000 ಇರಲಿ, 1400 ಏನೋ ಕೊಡ್ತಾರೆ, ಅದ್ರ ಪ್ರಶ್ನೆ ಅಲ್ಲ. ಅಂದರೆ ಕೆಲವೊಬ್ಬ ಸಂದರ್ಭದಲ್ಲಿ ನಿಮ್ಗೆ ಯಾರೂ ಇರೋದಿಲ್ಲ. ಯಾಕೆ ಇತ್ತೀಚೆಗೆ ನಮ್ಗೆ ಗೊತ್ತಿರ್ಬೋದು, ನಾವೆಲ್ಲ ಮಕ್ಕಳಿಗೆಲ್ಲ ಓದಿಸಿ ಭಾಳ ನೌಕರಿ ಕೊಡಿಸಿ ಎಲ್ಲ ಮಾಡ್ತೇವೆ. ಆ ನಂತರ ಏನು ಮಾಡ್ತಾರೆ ಅವ್ರನ್ನ ನಮ್ಮ ವೃದ್ಧಾಶ್ರಮ ಸೇರಿಸಿ ಎಲ್ಲ ಹೋಗಿಬಿಡ್ತಾರೆ, ನೌಕರಿ ಮಾಡೋಕ್ಕಲ್ಲ, ಹೆಂಡತಿ ಮದುವೆ ಮಾಡ್ಕೊಂಡು ಹೋಗಿಬಿಡ್ತಾರೆ. ಹಂಗಂಥ ಸಂದರ್ಭಗಳು ಭಾಳ ಅಷ್ಟ ಆಗ್ತಾಯಿವೆ.
ಸೊ ಅದಕ್ಕೂ ಸಹಿತ ಒಂದು ಹಿರಿಯ ನಾಗರಿಕರ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಅಂಥ ಘಟನೆಗಳು ಯಾವುದೇ ಆಗಿದ್ದರೆ, ಅಂದರೆ ಮಕ್ಕಳು ನಿಮ್ಮನ್ನ ಆಸ್ತಿ ಬರ್ಸ್ಕೊಂಡು ಹೊರಗೆ ಹಾಕಿದರು, ನಿರ್ಲಕ್ಷ್ಯ ಮಾಡಿದರು ಅಂದರೆ ನಿಮ್ಮ ಒಂದು ಉಪವಿಭಾಗಾಧಿಕಾರಿ ಅಂದರೆ AC ಅವರ ಮುಂದೆ ಒಂದು ಅರ್ಜಿಯನ್ನು ಕೊಟ್ಟರೆ ಆ ಒಂದು ಪರಿಹಾರ ಕೊಡಲಿಕ್ಕೂ ಸಹಿತ ಅದರಲ್ಲಿ ವ್ಯವಸ್ಥೆ ಇದೆ. ಸೊ ಇಂಥ ಹತ್ತು ಹಲವಾರು ವಿಷಯಗಳು ಇವೆ ನಿಮಗೆ ಸೌಲಭ್ಯಗಳು. ಅದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಹೇಳಿದ್ನಲ್ಲ, ಆ ಒಂದು ಇಲಾಖೆಗಳಿಗೆ ನೀವು ಹೋಗಿ ಅದರ ಬಗ್ಗೆ ಅರಿವನ್ನು ಹೊಂದಬೇಕು. ಸೊ ಅದು ನೀವು ಸದೃಢರಾಗಬೇಕು, ನೀವು ಒಳ್ಳೆಯ ಒಂದು ಊರಿನ ಉತ್ತಮ ಪ್ರಜೆಯಾಗಿ ನಿಮ್ಮ ಮಕ್ಕಳನ್ನು ಸಹಿತ ಅದೇ ರೀತಿ ನೀವು ಉತ್ತಮ ಪ್ರಜೆಯಾಗಿ ನಾವು ಬೆಳೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಈ ಒಂದು ಪರಿಸರ ಬಗ್ಗೆ ನೀರನ್ನು ಸಹಿತ ಮಾಲಿನ್ಯ, ಗಾಳಿನೂ ಮಾಲಿನ್ಯ ಹೇಳಿದ್ರಾಗಲೇ ಕೋವಿಡ್ ಸಮಯದಲ್ಲಿ ಆದಂಥ ಒಂದು ವಿಷಯಗಳನ್ನು ಅಲ್ವಾ. ಅವಾಗೆಲ್ಲ ಹೊರಗೂ ಬರ್ತಿರ್ಲಿಲ್ಲ, ಎಲ್ಲ ಆಯಿತು. ಆವಾಗೆಲ್ಲ ವಾಯುಮಾಲಿನ್ಯ ಕಡಿಮೆ ಇತ್ತು, ಶಬ್ದ ಮಾಲಿನ್ಯ ಕಡಿಮೆ ಇತ್ತು, ವೆಹಿಕಲ್ ಓಡಾಡ್ತಿರ್ಲಿಲ್ಲ. ಈಗೇನಾಗಿದೆ, ಈಗ ನಾವು ನೀರು ಬಾಟ್ಲಲ್ಲಿ ಕುಡ್ತಾ ಇದ್ದೇವೆ. ಇನ್ನೂ ಸ್ವಲ್ಪ ದಿನ ಹೋದರೆ ಆಕ್ಸಿಜನ್ ಸಹಿತ ಬಾಟ್ಲಲ್ಲಿ ಇಟ್ಕೊಂಡು ಓಡಾಡಬೇಕು, ಆ ಪರಿಸ್ಥಿತಿ ಬರ್ಬೋದು. ಸೊ ಅದಕ್ಕೋಸ್ಕರ ನಾವು ಪರಿಸರವನ್ನು ಬೆಳೆಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದಾಗಿ ಎಲ್ಲರೂ ರೈತರಿದ್ರೆ ಎಲ್ಲ ಇಲ್ಲಿ ಬೈಕ್ ನೋಡಿದರೆ ಎಷ್ಟೋ ಎಲ್ಲರ ಮನೆ ಒಂದೊಂದು ಮನೆ ಬೈಕ್ ಇದ್ದಾವೆ ಅಲ್ವಾ. ಬೈಕ್ ಇಲ್ಲದ ಮನೆಯೇ ಇಲ್ಲ, ಮೊಬೈಲ್ ಇಲ್ಲದ ಮನೆಯೇ ಇಲ್ಲ ಈಗ. ಅದಕ್ಕೋಸ್ಕರ ಬೈಕಲ್ಲಿ ನಿಮ್ಮದು ಇನ್ಶೂರೆನ್ಸ್ ಇದೆಯೋ ಇಲ್ಲೋ, ನಿಮ್ಮದು ಚಾಲನಾ ಪರವಾನಗಿ ಇದೆಯೋ ಇಲ್ಲೋ, ಇವನ್ನು ಮಾತ್ರ ಅರಿವನ್ನು ಮಾಡ್ಕೊಳ್ಳಿ. ಇವತ್ತೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿರುತ್ತೆ, ಗೊತ್ತಿರೋದಿಲ್ಲ ನಿಮಗೆ. ಹೊಸದೊಳಗೆ ಗಾಡಿ ತೊಗೊತೀರಾ, ಟ್ರ್ಯಾಕ್ಟರ್ ಇರ್ಬೋದು, ಕಾರ್ ಇರ್ಬೋದು, ಬೈಕದ್ದು, ಇನ್ಶೂರೆನ್ಸ್ ಕಂಪ್ನಿಯವ್ರು ಅವ್ರಿಗೂ ಸೇಲಾಗಿ ಬೇಕಾಗತ್ತೆ. ಏನು ಮಾಡ್ತಾರೆ, ತಗೋ ಇದು ಆಫರ್ ಅದು ಆಫರ್ ಅಂತ ಹೇಳಿ ಎಲ್ಲ ಮಾಡಿ ಇನ್ಶೂರೆನ್ಸು ಫ್ರೀ ಅಂತ ಹೇಳಿ ಕೊಡ್ತಾರೆ ಅಲ್ವಾ. ಅದು 1 ಇಯರ್ ಇರ್ತದೆ ಅಷ್ಟೇ. ಅದು ನಾ ಸೆಕೆಂಡ್ ಇಯರಿಗೆ ನೀವು ರಿನ್ಯೂವಲ್ ಮಾಡಿಸ್ಬೇಕು, ನಿಮ್ಗೆ ಗೊತ್ತಿರೋದಿಲ್ಲ. ಅವ್ರು ಮಾಡಿಸ್ಕೊಟ್ಟಾರೆ ಬಿಡೋ, ಏನೇ ಇಲ್ಲ ಅಂತ ಹೊಡಿತಾ ಇರ್ತೀರ. ಆಮೇಲೆ ಆಕ್ಸಿಡೆಂಟ್ ಬಂದಾಗ ಪ್ರಶ್ನೆ ಬರ್ತದೆ. ಅವಾಗ ಪರಿಹಾರ ಕೊಡೋದಾಗ ಇನ್ಶೂರೆನ್ಸ್ ಇದೆಯಾ, ನಿಮಗೆ ಗೊತ್ತಿರೋದಿಲ್ಲ. ಇನ್ಶೂರೆನ್ಸ್ ಕಂಪ್ನಿಯವ್ರು ಕೊಟ್ಟಾರೆ ಬಿಡು ಅಂತ. 1 ವರ್ಷ ಮಾತ್ರ, 2 ವರ್ಷ, ಭಾಳಷ್ಟು ಅಂದರೆ 3 ವರ್ಷ ಕೆಲವೊಂದು ಕಂಪ್ನಿ ಒಳಗೆ ಅದು ಆಫರ್ ಮಾಡಿರ್ತಾರೆ ಅಷ್ಟೇ. ಆ ಅವಧಿ ಮುಗಿದ ನಂತರ ನಿಮ್ಮ ಇನ್ಶೂರೆನ್ಸನ್ನು ರಿನ್ಯೂವಲ್ ಮಾಡ್ಕೋಬೇಕು. ಇದ್ರ ಬಗ್ಗೆ ಸ್ವಲ್ಪ ಅರಿವನ್ನು ಹೊಂದಿ. ಮತ್ತು DL ಚಾಲನಾ ಪರವಾನಗಿ ಪತ್ರ ಪ್ರತಿಯೊಬ್ಬರಲ್ಲಿ ಇರಬೇಕು. ಮಕ್ಕಳಿಗೆ ಗಾಡಿಯನ್ನು ಕೊಡಬೇಡಿ, ಯಾಕಂದರೆ ಮಕ್ಕಳಿಗೆ ಕೊಟ್ಟರೆ 25,000 ರೂಪಾಯಿ ದಂಡ ಮಕ್ಕಳಿಗೂ ಹಾಕ್ತಾರೆ, ನಿಮಗೂ 25,000 ದಂಡ ಹಾಕ್ತಾರೆ ಒಂದು. ಆಮೇಲೆ ಹೋಗಿ ಆಕ್ಸಿಡೆಂಟ್ ಮಾಡಿದರೆ ಇನ್ನೂ ಕಷ್ಟ. ಆಕ್ಸಿಡೆಂಟ್ ಹೋಗಿ ಯಾರಿಗೆ ಗುದ್ದಿ ಕೈಯೋ ಕಾಲೋ ಮುರಿದು ಅಥವಾ ಸತ್ತ ಹೋದ ವ್ಯಕ್ತಿ ಅಂದರೆ ಅವ್ರು ಪರಿಹಾರ ಕೇಳಿ ಕೇಸ್ ಹಾಕ್ತಾರೆ. ನಿಮ್ಮದೆಲ್ಲ ಇನ್ಶೂರೆನ್ಸ್ ಇದ್ದು DL ಇದ್ದರೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಕೊಡ್ತಾರೆ. ನಿಮ್ದು ಅದು ಇಲ್ಲ, ರಿನ್ಯೂವಲ್ ಆಗಿಲ್ಲ, ನಿಮ್ಮದು DL ಇಲ್ಲ ಅಂತ ಹೇಳಿದಾಗ ನಿಮ್ಮ ಕೈಯಿಂದ ಕೊಡುವಂಥ ಪರಿಸ್ಥಿತಿ ಬರುತ್ತೆ. ಅವಾಗ ಎಷ್ಟಾಗ್ಬೋದು ಪರಿಹಾರ? 20 ಲಕ್ಷ, 50 ಲಕ್ಷ, 1 ಕೋಟಿ ರೂಪಾಯಿವರೆಗೂ ಪರಿಹಾರ ಆಗ್ಬೋದು. ನಿಮ್ಗೆ ಕೊಡೋಕೆ ಶಕ್ತಿ ಇರುತ್ತಾ? ಅದಕ್ಕೋಸ್ಕರ ನಿಮ್ಮಲ್ಲಿ ಇಲ್ಲೆಲ್ಲ ತೆಗೆದುಕೊಂಡ ಬಾಂಧವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಮೊದಲು ನಿಮ್ಮ ವೆಹಿಕಲ್ ಇನ್ಶೂರೆನ್ಸ್ ಬಗ್ಗೆ ಜಾಗೃತಿ ವಹಿಸಿರಿ. ಮಾಡಿಸಿರ್ತೀರ, ಆದರೆ ರಿನ್ಯೂವಲ್ ಆಗಿರಲ್ಲ, ಅದನ್ನು ಚೆಕ್ ಮಾಡಿ ಪ್ರತಿ ವರ್ಷ ನೀವು ರಿನ್ಯೂವಲ್ ಮಾಡಿಸ್ಬೇಕು. ಒಂದು, ಪ್ರತಿಯೊಬ್ಬರು ಚಾಲನಾ ಪರವಾನಗಿಯನ್ನು ಹೊಂದಿಕೊಳ್ಳಿ ಮತ್ತು ಮಕ್ಕಳಿಗೆ ವೆಹಿಕಲನ್ನು ಚಾಲನೆ ಮಾಡಲಿಕ್ಕೆ ಕೊಡಬೇಡಿ. ಸೊ ಇಷ್ಟನ್ನು ನೀವು ಅರಿವನ್ನು ಹೊಂದಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೆ ಕೊಡ್ತೀನಿ. ಯಾಕಂದರೆ ಇದು ಬಹಳಷ್ಟು ಅವಶ್ಯ. ನೀವು ಹೇಳ್ಕೊಂಡಿರ್ಬೋದು, ಏನು ಬಿಡಿ ಸರ್ ನೋಡೋಣ ಅಂತ ಬಂದಂಗೆ ಅಂತ.
ಅಲ್ವಾ? ಬಂದಾಗ ನಾವು ಚಿಂತೆ ಮಾಡೋ ಬದಲು ನಾವು ಮೊದಲೇ ಬರದ ಹಾಗೆ ನೋಡ್ಕೋಬೇಕು. ಅಂದರೆ ಹೇಳ್ತಾರೆ prevention is better than cure ಅಂತ. ಅಂದರೆ ನಾವು ಆಗೋದನ್ನು ತಡೆಗಟ್ಟಬೇಕು ಅಂದರೆ ಪ್ರಿವೆನ್ಷನ್ ಮಾಡೋಕೆ, ತಡೆಗಟ್ಟಬೇಕು ಆಗೋದನ್ನು, ಅಂದಾಗ ಮಾತ್ರ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಮತ್ತೊಮ್ಮೆ ನಮ್ಮ ನಾರಾಯಣ ಬಾಬು ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ನಮ್ಮ ಸೆಟ್ರೆಸ್ ಮತ್ತು ಮರ್ಸಿಡೇಸ್ ಇವರಿಗೂ ಸಹಿತ ಈ ಒಂದು ರೈತರಿಗೆ ಒಂದು ಗಿಡಗಳನ್ನು ಒದಗಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಸೊ ಅವ್ರಿಗೂ ಸಹಿತ ನಾನು ಮತ್ತೊಮ್ಮೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ಸೊ ತಾವೆಲ್ಲ ಇವತ್ತು ಇಲ್ಲಿ ಬಂದು ಸೇರಿದ್ದೀರಾ ಭಾಳಷ್ಟು ಜನ, ತಮಗೆಲ್ಲ ಒಂದು ಮುಂದಿನ ಜೀವನದಲ್ಲಿ ಯಶಸ್ವಿ ಆಗಲಿ. ಆ ನೆಟ್ಟಂಥ ಗಿಡಗಳನ್ನು ಬೆಳೆಸಬೇಕು ಅಂದರೆ ನೀರು ಬೇಕು. ಸೊ ನೀರು ಬೇಕು ಅಂದರೆ ಮಳೆ ಬರಬೇಕು. ಅಲ್ಲಿ ಅದು ಹಾರ್ಟಿಕಲ್ಚರ್ ಅದಾರ, ಅದಕ್ಕೆ ಅವ್ರಿಗೆ ಮೊದಲಿಗೆ ಹೇಳಿದೆ ನಾನು. ಅದೇ ಯಾವ್ಯಾವ ಸವಲತ್ತಿದೆ ನೀವು ಪಡ್ಕೋಬೇಕು, ಅದಕ್ಕೆ ಹೇಳಿದೆ ನಾವು. ಹಾರ್ಟಿಕಲ್ಚರ್ ಇರ್ಬೋದು, ಕೃಷಿ ಇರ್ಬೋದು, ಸಬ್ಸಿಡಿ ಇರ್ತವೆ, ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ ಎಷ್ಟೊಂದು ಜನಕ್ಕೆ. ಅದ್ರ ಬಗ್ಗೆ ನಾವು ಅರಿವನ್ನು ಹೊಂದಬೇಕು, ತಿಳ್ಕೋಬೇಕು, ಪಡ್ಕೋಬೇಕು ಅಲ್ವಾ? ನಾವು ಏನೋ ಒಂದು ಮುಂದಿನ ಜೀವನದಲ್ಲಿ ಒಳ್ಳೆಯ ಆಗಬೇಕು ಅಂದರೆ ಅಂಥ ಸೌಲಭ್ಯಗಳನ್ನ ಪಡ್ಕೋಬೇಕು. ಇಲ್ಲ ಕೆಲವರು ಬರ್ತಾರೆ, ಬಂದು ಸರ್ ನಾನು ಬಡವದೇನೆ ಸರ್, ನನಗೆ ಅದು ಇಲ್ಲ ಸರ್, ಇದು ಇದ್ದಂಥ ಸೌಲಭ್ಯ, ಅದಕ್ಕೆ ಬಡವತನ ನಿರ್ಮೂಲನೆ ಮಾಡಬೇಕು ಅಂತೇಳಿ ಹಲವಾರು ಯೋಜನೆಗಳನ್ನು ತಂದಿದ್ದಾರೆ, ಅದ್ರ ಸದುಪಯೋಗ ಪಡ್ಕೋಬೇಕು. ಸೊ ಮಳೆ ಬರಬೇಕು ಅಂದರೆ ನಾವು ಗಿಡ ನೆಡಬೇಕು ಅಲ್ವಾ? ನಮ್ಮ ಕೆರೆ ತುಂಬಬೇಕು ಅಂದರೆ ಮಳೆ ಬರಬೇಕು. ಇಷ್ಟೆಲ್ಲ ಒಂದು ವ್ಯವಸ್ಥೆ ಇದ್ದಾಗ ನಾವು ಅದನ್ನು ಒಂದು ಪರಿಸರವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಅದೆಲ್ಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಮಗೆ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.